Bangalore ಇನ ಪ್ರಸಿದ್ಧ ದೇವಸ್ಥಾನ, ಸಾವಿರಾರು ಜನ ಭೇಟಿ ನೀಡೋ ಜಾಗ. ಆದ್ರೆ ಭಕ್ತರ ಹಣಕ್ಕೆ ದೇವಸ್ಥಾನದಲ್ಲಿ ಇರೋರೇ ಕನ್ನ ಹಾಕ್ತಾ ಇರೋ ಆರೋಪ ಕೇಳಿಬಂದಿದೆ. ದೇಗುಲದ ಆಸ್ತಿಯನ್ನ ರಕ್ಷಿಸುವಂತೆ ಭಕ್ತರು ಠಾಣೆಯ ಮೆಟ್ಟಿಲೇರಿದ್ದಾರೆ.
ಹುಂಡಿ ಹಣ ಕದಿಯಲು ಖತರ್ನಾಕ್ ಪ್ಲಾನ್. ಅರ್ಚಕನ ಬ್ಯಾಂಕ್ ಖಾತೆಗೆ ಭಕ್ತರ ಕಾಣಿಕೆ. Gali Anjaneya ಸ್ವಾಮಿ ದೇವಸ್ಥಾನ Bangalore ಇನ ಪ್ರಸಿದ್ಧ ದೇಗುಲ. ಮೈಸೂರು ರಸ್ತೆಯಲ್ಲಿರುವ ಈ ದೇಗುಲ ಆಂಜನೇಯ ಭಕ್ತರ ಮೆಚ್ಚಿನ ಸ್ಥಳ. ತಿಂಗಳಿಗೆ ಸಾವಿರಾರು ಭಕ್ತರು ಇಲ್ಲಿಗೆ ಭೇಟಿ ನೀಡ್ತಾರೆ. ತಮ್ಮ ಕೈಲಾದ ಕಾಣಿಕೆಯನ್ನ ಹುಂಡಿಗೆ ಹಾಕ್ತಾರೆ. ಆದ್ರೆ ದೇಗುಲದ ಅಭಿವೃದ್ಧಿಗೆ ಬಳಕೆಯಾಗಬೇಕಿದ್ದ ಹಣವನ್ನ ಟ್ರಸ್ಟಿಗಳು, ಪೂಜಾರಿಗಳು ದುರ್ಬಳಕೆ ಮಾಡ್ತಿದ್ದಾರೆ ಎಂಬ ಆರೋಪ ಕೇಳಿ ಬರ್ತಿದೆ. ಈ ಸಂಬಂಧ ಬ್ಯಾಟರಾಯನಪುರ ಠಾಣೆಯಲ್ಲಿ ಎರಡನೇ FIR ದಾಖಲಾಗಿದೆ. ಇನ್ನು ಕೆಲ ದಿನಗಳ ಹಿಂದೆಯಷ್ಟೇ ಹುಂಡಿ ಹಣ ಕಳ್ಳತನ ಮಾಡ್ತಿದ್ದ ವಿಚಾರ ಹೊರಬಂದಿತ್ತು. ಭಕ್ತರು ನೀಡ್ತಿದ್ದ ಕಾಣಿಕೆ ನೇರವಾಗಿ ಅರ್ಚಕ ಶ್ರೀನಿವಾಸ್ ರಾಮಾನುಜ ಭಟ್ಟಾಚಾರ್ಯರ ಅಕೌಂಟ್ಗೆ ಸೇರ್ತಿತ್ತು ಅಂತ ಎನ್ನಲಾಗ್ತಿದೆ. QR code ಮೂಲಕ ಭಕ್ತರು ಹಾಕುವ ಹಣವನ್ನ ಟ್ರಸ್ಟ್ನ ಖಾತೆಗೆ ಲಿಂಕ್ ಮಾಡದೆ ಅರ್ಚಕರ ಖಾತೆಗಳಿಗೆ ಲಿಂಕ್ ಮಾಡಿರುವ ಆರೋಪ ಕೇಳಿಬಂದಿದೆ. ದೇಗುಲದಲ್ಲಿ ಈ ರೀತಿ ಹಣ ದುರ್ಬಳಕೆ ಆಗ್ತಿರುವುದು ಭಕ್ತರ ಬೇಸರಕ್ಕೆ ಕಾರಣವಾಗಿದೆ. ಹೀಗಾಗಿ ಭಕ್ತರೇ ವಂಚಕರ ವಿರುದ್ಧ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. Madesh, crime bureau, Republic Kannada.
Bangalore ಇನ ಪ್ರಸಿದ್ಧ ದೇವಸ್ಥಾನ, ಸಾವಿರಾರು ಜನ ಭೇಟಿ ನೀಡೋ ಜಾಗ. ಆದ್ರೆ ಭಕ್ತರ ಹಣಕ್ಕೆ ದೇವಸ್ಥಾನದಲ್ಲಿ ಇರೋರೇ ಕನ್ನ ಹಾಕ್ತಾ ಇರೋ ಆರೋಪ ಕೇಳಿಬಂದಿದೆ. ದೇಗುಲದ ಆಸ್ತಿಯನ್ನ ರಕ್ಷಿಸುವಂತೆ ಭಕ್ತರು ಠಾಣೆಯ ಮೆಟ್ಟಿಲೇರಿದ್ದಾರೆ.
ಹುಂಡಿ ಹಣ ಕದಿಯಲು ಖತರ್ನಾಕ್ ಪ್ಲಾನ್. ಅರ್ಚಕನ ಬ್ಯಾಂಕ್ ಖಾತೆಗೆ ಭಕ್ತರ ಕಾಣಿಕೆ. Gali Anjaneya ಸ್ವಾಮಿ ದೇವಸ್ಥಾನ Bangalore ಇನ ಪ್ರಸಿದ್ಧ ದೇಗುಲ. ಮೈಸೂರು ರಸ್ತೆಯಲ್ಲಿರುವ ಈ ದೇಗುಲ ಆಂಜನೇಯ ಭಕ್ತರ ಮೆಚ್ಚಿನ ಸ್ಥಳ. ತಿಂಗಳಿಗೆ ಸಾವಿರಾರು ಭಕ್ತರು ಇಲ್ಲಿಗೆ ಭೇಟಿ ನೀಡ್ತಾರೆ. ತಮ್ಮ ಕೈಲಾದ ಕಾಣಿಕೆಯನ್ನ ಹುಂಡಿಗೆ ಹಾಕ್ತಾರೆ. ಆದ್ರೆ ದೇಗುಲದ ಅಭಿವೃದ್ಧಿಗೆ ಬಳಕೆಯಾಗಬೇಕಿದ್ದ ಹಣವನ್ನ ಟ್ರಸ್ಟಿಗಳು, ಪೂಜಾರಿಗಳು ದುರ್ಬಳಕೆ ಮಾಡ್ತಿದ್ದಾರೆ ಎಂಬ ಆರೋಪ ಕೇಳಿ ಬರ್ತಿದೆ. ಈ ಸಂಬಂಧ ಬ್ಯಾಟರಾಯನಪುರ ಠಾಣೆಯಲ್ಲಿ ಎರಡನೇ FIR ದಾಖಲಾಗಿದೆ.
ಇನ್ನು ಕೆಲ ದಿನಗಳ ಹಿಂದೆಯಷ್ಟೇ ಹುಂಡಿ ಹಣ ಕಳ್ಳತನ ಮಾಡ್ತಿದ್ದ ವಿಚಾರ ಹೊರಬಂದಿತು. ಭಕ್ತರು ನೀಡ್ತಿದ್ದ ಕಾಣಿಕೆ ನೇರವಾಗಿ ಅರ್ಚಕ ಶ್ರೀನಿವಾಸ್ ರಾಮಾನುಜ ಭಟ್ಟಾಚಾರ್ಯರ ಅಕೌಂಟ್ಗೆ ಸೇರ್ತಿತ್ತು ಅಂತ ಎನ್ನಲಾಗ್ತಿದೆ. QR code ಮೂಲಕ ಭಕ್ತರು ಹಾಕುವ ಹಣವನ್ನ ಟ್ರಸ್ಟ್ನ ಖಾತೆಗೆ ಲಿಂಕ್ ಮಾಡದೆ ಅರ್ಚಕರ ಖಾತೆಗಳಿಗೆ ಲಿಂಕ್ ಮಾಡಿರುವ ಆರೋಪ ಕೇಳಿಬಂದಿದೆ. ದೇಗುಲದಲ್ಲಿ ಈ ರೀತಿ ಹಣ ದುರ್ಬಳಕೆ ಆಗ್ತಿರುವುದು ಭಕ್ತರ ಬೇಸರಕ್ಕೆ ಕಾರಣವಾಗಿದೆ. ಹೀಗಾಗಿ ಭಕ್ತರೇ ವಂಚಕರ ವಿರುದ್ಧ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. Madesh, crime bureau, Republic Kannada.
ಇದು Bangalore ಇನ ಪ್ರಸಿದ್ಧ ದೇವಸ್ಥಾನ, ಸಾವಿರಾರು ಜನ ಭೇಟಿ ನೀಡೋ ಜಾಗ. ಆದ್ರೆ ಭಕ್ತರ ಹಣಕ್ಕೆ ದೇವಸ್ಥಾನದಲ್ಲಿ ಇರೋರೇ ಕನ್ನ ಹಾಕ್ತಾ ಇರೋ ಆರೋಪ ಕೇಳಿಬಂದಿದೆ. ದೇಗುಲದ ಆಸ್ತಿಯನ್ನ ರಕ್ಷಿಸುವಂತೆ ಭಕ್ತರು ಠಾಣೆಯ ಮೆಟ್ಟಿಲೇರಿದ್ದಾರೆ.
ಹುಂಡಿ ಹಣ ಕದಿಯಲು ಖತರ್ನಾಕ್ ಪ್ಲಾನ್. ಅರ್ಚಕನ ಬ್ಯಾಂಕ್ ಖಾತೆಗೆ ಭಕ್ತರ ಕಾಣಿಕೆ. Gali Anjaneya ಸ್ವಾಮಿ ದೇವಸ್ಥಾನ Bangalore ಇನ ಪ್ರಸಿದ್ಧ ದೇಗುಲ. ಮೈಸೂರು ರಸ್ತೆಯಲ್ಲಿರುವ ಈ ದೇಗುಲ ಆಂಜನೇಯ ಭಕ್ತರ ಮೆಚ್ಚಿನ ಸ್ಥಳ. ತಿಂಗಳಿಗೆ ಸಾವಿರಾರು ಭಕ್ತರು ಇಲ್ಲಿಗೆ ಭೇಟಿ ನೀಡ್ತಾರೆ. ತಮ್ಮ ಕೈಲಾದ ಕಾಣಿಕೆಯನ್ನ ಹುಂಡಿಗೆ ಹಾಕ್ತಾರೆ. ಆದ್ರೆ ದೇಗುಲದ ಅಭಿವೃದ್ಧಿಗೆ ಬಳಕೆಯಾಗಬೇಕಿದ್ದ ಹಣವನ್ನ ಟ್ರಸ್ಟಿಗಳು, ಪೂಜಾರಿಗಳು ದುರ್ಬಳಕೆ ಮಾಡ್ತಿದ್ದಾರೆ ಎಂಬ ಆರೋಪ ಕೇಳಿ ಬರ್ತಿದೆ. ಈ ಸಂಬಂಧ ಬ್ಯಾಟರಾಯನಪುರ ಠಾಣೆಯಲ್ಲಿ ಎರಡನೇ FIR ದಾಖಲಾಗಿದೆ. ಇನ್ನು ಕೆಲ ದಿನಗಳ ಹಿಂದೆಯಷ್ಟೇ ಹುಂಡಿ ಹಣ ಕಳ್ಳತನ ಮಾಡ್ತಿದ್ದ ವಿಚಾರ ಹೊರಬಂದಿತು. ಭಕ್ತರು ನೀಡ್ತಿದ್ದ ಕಾಣಿಕೆ ನೇರವಾಗಿ ಅರ್ಚಕ ಶ್ರೀನಿವಾಸ್ ರಾಮಾನುಜ ಭಟ್ಟಾಚಾರ್ಯರ ಅಕೌಂಟ್ಗೆ ಸೇರ್ತಿತ್ತು ಅಂತ ಎನ್ನಲಾಗ್ತಿದೆ. QR code ಮೂಲಕ ಭಕ್ತರು ಹಾಕುವ ಹಣವನ್ನ ಟ್ರಸ್ಟ್ನ ಖಾತೆಗೆ ಲಿಂಕ್ ಮಾಡದೆ ಅರ್ಚಕರ ಖಾತೆಗಳಿಗೆ ಲಿಂಕ್ ಮಾಡಿರುವ ಆರೋಪ ಕೇಳಿಬಂದಿದೆ. ದೇಗುಲದಲ್ಲಿ ಈ ರೀತಿ ಹಣ ದುರ್ಬಳಕೆ ಆಗ್ತಿರುವುದು ಭಕ್ತರ ಬೇಸರಕ್ಕೆ ಕಾರಣವಾಗಿದೆ. ಹೀಗಾಗಿ ಭಕ್ತರೇ ವಂಚಕರ ವಿರುದ್ಧ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. Madesh, crime bureau, Republic Kannada.
ಇದು Bangalore ಇನ ಪ್ರಸಿದ್ಧ ದೇವಸ್ಥಾನ, ಸಾವಿರಾರು ಜನ ಭೇಟಿ ನೀಡೋ ಜಾಗ. ಆದ್ರೆ ಭಕ್ತರ ಹಣಕ್ಕೆ ದೇವಸ್ಥಾನದಲ್ಲಿ ಇರೋರೇ ಕನ್ನ ಹಾಕ್ತಾ ಇರೋ ಆರೋಪ ಕೇಳಿಬಂದಿದೆ. ದೇಗುಲದ ಆಸ್ತಿಯನ್ನ ರಕ್ಷಿಸುವಂತೆ ಭಕ್ತರು ಠಾಣೆಯ ಮೆಟ್ಟಿಲೇರಿದ್ದಾರೆ.
ಹುಂಡಿ ಹಣ ಕದಿಯಲು ಖತರ್ನಾಕ್ ಪ್ಲಾನ್. ಅರ್ಚಕನ ಬ್ಯಾಂಕ್ ಖಾತೆಗೆ ಭಕ್ತರ ಕಾಣಿಕೆ. Gali Anjaneya ಸ್ವಾಮಿ ದೇವಸ್ಥಾನ Bangalore ಇನ ಪ್ರಸಿದ್ಧ ದೇಗುಲ. ಮೈಸೂರು ರಸ್ತೆಯಲ್ಲಿರುವ ಈ ದೇಗುಲ ಆಂಜನೇಯ ಭಕ್ತರ ಮೆಚ್ಚಿನ ಸ್ಥಳ. ತಿಂಗಳಿಗೆ ಸಾವಿರಾರು ಭಕ್ತರು ಇಲ್ಲಿಗೆ ಭೇಟಿ ನೀಡ್ತಾರೆ. ತಮ್ಮ ಕೈಲಾದ ಕಾಣಿಕೆಯನ್ನ ಹುಂಡಿಗೆ ಹಾಕ್ತಾರೆ. ಆದ್ರೆ ದೇಗುಲದ ಅಭಿವೃದ್ಧಿಗೆ ಬಳಕೆಯಾಗಬೇಕಿದ್ದ ಹಣವನ್ನ ಟ್ರಸ್ಟಿಗಳು, ಪೂಜಾರಿಗಳು ದುರ್ಬಳಕೆ ಮಾಡ್ತಿದ್ದಾರೆ ಎಂಬ ಆರೋಪ ಕೇಳಿ ಬರ್ತಿದೆ. ಈ ಸಂಬಂಧ ಬ್ಯಾಟರಾಯನಪುರ ಠಾಣೆಯಲ್ಲಿ ಎರಡನೇ FIR ದಾಖಲಾಗಿದೆ. ಇನ್ನು ಕೆಲ ದಿನಗಳ ಹಿಂದೆಯಷ್ಟೇ ಹುಂಡಿ ಹಣ ಕಳ್ಳತನ ಮಾಡ್ತಿದ್ದ ವಿಚಾರ ಹೊರಬಂದಿತ್ತು. ಭಕ್ತರು ನೀಡ್ತಿದ್ದ ಕಾಣಿಕೆ ನೇರವಾಗಿ ಅರ್ಚಕ ಶ್ರೀನಿವಾಸ್ ರಾಮಾನುಜ ಭಟ್ಟಾಚಾರ್ಯರ ಅಕೌಂಟ್ಗೆ ಸೇರ್ತಿತ್ತು ಅಂತ ಎನ್ನಲಾಗ್ತಿದೆ. QR code ಮೂಲಕ ಭಕ್ತರು ಹಾಕುವ ಹಣವನ್ನ ಟ್ರಸ್ಟ್ನ ಖಾತೆಗೆ ಲಿಂಕ್ ಮಾಡದೆ ಅರ್ಚಕರ ಖಾತೆಗಳಿಗೆ ಲಿಂಕ್ ಮಾಡಿರುವ ಆರೋಪ ಕೇಳಿಬಂದಿದೆ. ದೇಗುಲದಲ್ಲಿ ಈ ರೀತಿ ಹಣ ದುರ್ಬಳಕೆ ಆಗ್ತಿರುವುದು ಭಕ್ತರ ಬೇಸರಕ್ಕೆ ಕಾರಣವಾಗಿದೆ. ಹೀಗಾಗಿ ಭಕ್ತರೇ ವಂಚಕರ ವಿರುದ್ಧ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. Madesh, crime bureau, Republic Kannada.
ಇದು Bangalore ಇನ ಪ್ರಸಿದ್ಧ ದೇವಸ್ಥಾನ, ಸಾವಿರಾರು ಜನ ಭೇಟಿ ನೀಡೋ ಜಾಗ. ಆದ್ರೆ ಭಕ್ತರ ಹಣಕ್ಕೆ ದೇವಸ್ಥಾನದಲ್ಲಿ ಇರೋರೇ ಕನ್ನ ಹಾಕ್ತಾ ಇರೋ ಆರೋಪ ಕೇಳಿಬಂದಿದೆ. ದೇಗುಲದ ಆಸ್ತಿಯನ್ನು ರಕ್ಷಿಸುವಂತೆ ಭಕ್ತರು ಠಾಣೆಯ ಮೆಟ್ಟಿಲೇರಿದ್ದಾರೆ.
ಹುಂಡಿ ಹಣ ಕದಿಯಲು ಖತರ್ನಾಕ್ ಪ್ಲಾನ್. ಅರ್ಚಕನ ಬ್ಯಾಂಕ್ ಖಾತೆಗೆ ಭಕ್ತರ ಕಾಣಿಕೆ. Gali Anjaneya ಸ್ವಾಮಿ ದೇವಸ್ಥಾನ Bangalore ಇನ ಪ್ರಸಿದ್ಧ ದೇಗುಲ. ಮೈಸೂರು ರಸ್ತೆಯಲ್ಲಿರುವ ಈ ದೇಗುಲ ಆಂಜನೇಯ ಭಕ್ತರ ಮೆಚ್ಚಿನ ಸ್ಥಳ. ತಿಂಗಳಿಗೆ ಸಾವಿರಾರು ಭಕ್ತರು ಇಲ್ಲಿಗೆ ಭೇಟಿ ನೀಡ್ತಾರೆ. ತಮ್ಮ ಕೈಲಾದ ಕಾಣಿಕೆಯನ್ನ ಹುಂಡಿಗೆ ಹಾಕ್ತಾರೆ. ಆದ್ರೆ ದೇಗುಲದ ಅಭಿವೃದ್ಧಿಗೆ ಬಳಕೆಯಾಗಬೇಕಿದ್ದ ಹಣವನ್ನ ಟ್ರಸ್ಟಿಗಳು, ಪೂಜಾರಿಗಳು ದುರ್ಬಳಕೆ ಮಾಡ್ತಿದ್ದಾರೆ ಎಂಬ ಆರೋಪ ಕೇಳಿ ಬರ್ತಿದೆ. ಈ ಸಂಬಂಧ ಬ್ಯಾಟರಾಯನಪುರ ಠಾಣೆಯಲ್ಲಿ ಎರಡನೇ FIR ದಾಖಲಾಗಿದೆ. ಇನ್ನು ಕೆಲ ದಿನಗಳ ಹಿಂದೆಯಷ್ಟೇ ಹುಂಡಿ ಹಣ ಕಳ್ಳತನ ಮಾಡ್ತಿದ್ದ ವಿಚಾರ ಹೊರಬಂದಿತ್ತು. ಭಕ್ತರು ನೀಡ್ತಿದ್ದ ಕಾಣಿಕೆ ನೇರವಾಗಿ ಅರ್ಚಕ ಶ್ರೀನಿವಾಸ್ ರಾಮಾನುಜ ಭಟ್ಟಾಚಾರ್ಯರ ಅಕೌಂಟ್ಗೆ ಸೇರ್ತಿತ್ತು ಅಂತ ಎನ್ನಲಾಗ್ತಿದೆ. QR code ಮೂಲಕ ಭಕ್ತರು ಹಾಕುವ ಹಣವನ್ನ ಟ್ರಸ್ಟ್ನ ಖಾತೆಗೆ ಲಿಂಕ್ ಮಾಡದೆ ಅರ್ಚಕರ ಖಾತೆಗಳಿಗೆ ಲಿಂಕ್ ಮಾಡಿರುವ ಆರೋಪ ಕೇಳಿಬಂದಿದೆ. ದೇಗುಲದಲ್ಲಿ ಈ ರೀತಿ ಹಣ ದುರ್ಬಳಕೆ ಆಗ್ತಿರುವುದು ಭಕ್ತರ ಬೇಸರಕ್ಕೆ ಕಾರಣವಾಗಿದೆ. ಹೀಗಾಗಿ ಭಕ್ತರೇ ವಂಚಕರ ವಿರುದ್ಧ ಪೊಲೀಸ್